ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವತ್ತು ನಮ್ಮ ಊರಲ್ಲೇ ವರ್ಷಕ್ಕೊಂದ್ಸಲ ಚೌಡಮ್ಮ ಹಬ್ಬ ಅಂತ ನಡೆಯುತ್ತೆ, ಓಕೆನಾ ಫ್ರೆಂಡ್ಸ್? ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ನಮ್ಮ ತೊಂಬಿಟ್ಟ ಆರತಿ ಆಗಿರ್ಬೋದು, ದೇವ್ರ ಪೂಜೆ ಆಗಿರ್ಬೋದು, ದೇವ್ರ ಉತ್ಸವ, ಜನಗಳ ಉತ್ಸವ ಹೇಗೆಲ್ಲ ಇದೆ ಅನ್ನೋದು ಬನ್ನಿ ಫ್ರೆಂಡ್ಸ್ ನೋಡ್ಕೊ ಬರೋಣ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ ಫ್ರೆಂಡ್ಸ್ ನಾನು. ಬನ್ನಿ ಫ್ರೆಂಡ್ಸ್, ನೋಡ್ಕೊ ಬರೋಣ.
ನೋಡಿ ಫ್ರೆಂಡ್ಸ್, ಎಲ್ಲ ತೊಂಬಿಟ್ಟ ಆರತಿ ಸಾಲಾಗಿ ನಿಂತಿದ್ದಾವೆ. ಹಣ್ಣು ಕಾಯಿ ಪೂಜೆ ಎಲ್ಲ ತಯಾರಾಗ್ತಾ ಇದೆ. ಓಕೆನಾ? ಇನ್ನೂ ಪೂಜಾರಪ್ಪರು ಬಂದಿಲ್ಲ, ಬಂದು ಹಣ್ಣು ಕಾಯಿ ಎಲ್ಲ ತಡೆ ಹೊಡೆದು ಹೋಗ್ತಾರೆ ಅಂತಲೇ ಹೇಳ್ತೀನಿ. ಎಲ್ಲ ಸಾಲಾಗಿ ಉದ್ದಕ್ಕೆ ನಿಂತಿರ್ತಾರೆ ನೋಡಿ. ನಮ್ಮ ಹಳ್ಳಿ ಒಂದು ಹಳ್ಳಿ ಇದು, ಹಳ್ಳಿ ತೋಟ, ಅಡಿಕೆ ತೋಟ ಇದೆ, ನೋಡ್ತಿದ್ರಲ್ಲ. ಆ ತೋಟದ ಹತ್ರನೇ ದೇವ ದೇವಸ್ಥಾನ ಕಟ್ಟಿದ್ದಾರೆ ಚೌಡಮ್ಮೇಶ್ವರಿನ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಸಾಲಾಗಿ ತೊಂಬಿಟ್ಟ ಆರತಿ ಮತ್ತೆ ಹೂ ಹಣ್ಣು ಕಾಯಿ ಎಲ್ಲ ತಡೆ ಎಲ್ಲ ಹೊಡ್ಸ್ಲಿಕ್ಕೆ ನೋಡ್ತಾ ಇದ್ರಲ್ಲ, ಹೀಗೆಲ್ಲ ಮಾಡಿ ನಡೆಯುತ್ತೆ ಅಂತ. ಹೀಗೆಲ್ಲ ತೊಂಬಿಟ್ಟ ಆರತಿ ಅನ್ನೋದು ನೋಡಿ. ಪೂಜಾರಪ್ಪರೀಗ ಪೂಜೆ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಬಂದ್ರು ಪೂಜಾರಪ್ಪರೀಗ ಪೂಜೆ ಮಾಡ್ತಾರೆ. ಹಣ್ಣು ಕಾಯಿ ಮತ್ತೆ ತೊಂಬಿಟ್ಟ ಆರತಿ ಎಲ್ಲ ನಡೆಯುತ್ತೆ ಇಲ್ಲಿ. ಹಣ್ಣು ಕಾಯಿ ಎಲ್ಲ ತಡೆ ಹೊಡಿತಾರೆ ಇಲ್ಲಿ, ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್. ನೋಡಿ ಎಷ್ಟೆಲ್ಲ ಜನ ಕೂತಿದ್ದಾರೆ ಅನ್ನೋದು ನೋಡ್ತೀರ ಫ್ರೆಂಡ್ಸ್. ಈಗೆಲ್ಲ ಸಾಲಾಗಿ ಉದ್ದಕ್ಕೆ ಎಲ್ಲಾರು ಸಾವಿರಾರು ಜನ ಬರ್ತಾರೆ ನೋಡಿ ಈ ರೀತಿ. ಓಕೆನಾ? ನಮ್ಮ ಹಳ್ಳಿಲಿ ವರ್ಷಕ್ಕೊಂದ್ಸಲ ಹಬ್ಬ ನಡೆಯುತ್ತೆ ಇದು, ಚೌಡಮ್ಮ ಹಬ್ಬ ದೇವಿ ಅಂತ. ನೋಡಿ ಹೇಗೆಲ್ಲ ಇದೆ, ಸಾಲು ಸಾಲಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಇವೆಲ್ಲ ಆರ್ಥಿಕ ಎಲ್ಲ ಸಾಲು ಸಾಲಾಗಿ ನಿಂತಿದ್ದಾರೆ, ಇನ್ನೂ ತಡೆ ಹೊಡೆದಿಲ್ಲ, ಕಾಯಿ ಹೊಡಿತಾರೆ ನೋಡಿ. ನೋಡಿ ಇಲ್ಲಿ ನಮ್ಮವ್ರು ಕೂತಿದ್ದಾರೆ ನೋಡಿ ಇಲ್ಲಿ, ಹೆಂಗೆ ವಿಡಿಯೋ ಮಾಡ್ಕೊಂಡು ಹಾ ಶೃಂಗಾರ ಮಾಡ್ಕೊಂಡು ಹೆಂಗೆ ಕೂತವ್ರೆ, ಟೊಮೆಟೊ ಆರತಿ ಇಟ್ಕೊಂಡು ಎಲ್ಲ. ಇನ್ನು ತ ಕಾಯಿ ಹೊಡಿಬೇಕು ನೋಡಿ ಎಲ್ಲರೂ. ನೋಡ್ತಿಲ್ಲ ಫ್ರೆಂಡ್ಸ್ ಹೇಗೆಲ್ಲ ನಿಂತಿದ್ದಾರೆ ಅನ್ನೋದು. ನೋಡಿ ಫ್ರೆಂಡ್ಸ್, ಎಲ್ಲ ತೀರ್ಥ ಹಾಕೊಂಡು ಬರ್ತಾ ಇದ್ದಾರೆ ನಮ್ಮ ಕಡೆಯಲ್ಲಿ. ನೋಡ್ತಿದಾರಲ್ಲ, ತೀರ್ಥ ಹಾಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಪೂಜೆ ನಡಿಬೇಕು ನೋಡಿ. ನೋಡ್ತಿರಲ್ಲ ಫ್ರೆಂಡ್ಸ್, ಭೂಮಿ ಪೂಜೆ ನಡೀತೈತೆ. ಇಲ್ಲಿ ಮುಗಿಸ್ಕೊಂಡೇ ಹೋಗೋದು ನೋಡಿ. ಇಲ್ಲಿ ಕಾಯಿ ಹೊಡೆದಿರಲ್ಲ, ಇದು ಮುಗಿಸ್ಕೊಂಡು ಸಾಲಾಗಿ ಕಾಯಿ ಹೊಡ್ಕೊಂಡು ಹೋಗ್ತಾರೆ. ಪೂಜೆ ನಡೀತೈತೆ, ಭೂಮಿ ತಾಯಿ ಪೂಜೆ. ನೋಡ್ತಾ ಇದ್ರಲ್ಲ, ಈಗೆಲ್ಲ ಪೂಜೆ ನಡೆಸ್ತಾರೆ ನಮ್ಮ ಕಡೆ ಸಂಪ್ರದಾಯದಲ್ಲಿ. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ಸಂಪ್ರದಾಯ ಒಂದೊಂದು ಕಡೆ ನಡೆಯುತ್ತೆ ಅಂತ ಹೇಳ್ತಿದ್ದೀನಿ. ನಮ್ಮ ಕಡೆ ಅಂತೂ ಈ ರೀತಿ ಸಂಪ್ರದಾಯ ನಡೀತೆ ನೋಡಿ. ಭೂಮಿ ಪೂಜೆ ಇದನ್ನು ಮಾಡ್ಕೋತಾರೆ, ಇದನ್ನು ಮಾಡ್ಕೊಂಡು ಸಾಲಾಗಿ ಹೊಡ್ಕೊಂಡು ಹೋಗ್ತಾರೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಿದ್ರಲ್ಲ ಹೀಗೆಲ್ಲ ಪೂಜೆ ನಡೀತಿದೆ ಅನ್ನೋದು. ಇದೇ ಸಂಪ್ರದಾಯ ನಮ್ಮ ಕಡೆ ಪೂಜೆ ಮಾಡೋದು. ನೋಡಿ ತೀರ್ಥ ಹಾಕೊಂಡು ಹೋಗ್ತಾ ಇದ್ದಾರೆ. ಫಸ್ಟ್ ಇದು ಮುಗಿಸ್ತಾರೆ ತೀರ್ಥ ಹಾಕೊಂಡು ಸಂಪ್ರದಾಯದಲ್ಲಿ, ಆಮೇಲೆ ಎಲ್ಲ ಇದು ಮಾಡ್ತಾರೆ ನೋಡಿ, ಎಡೆ ಹೊಡಿತಾರೆ ಕಾಯಿನ. ನೋಡಿ ಫ್ರೆಂಡ್ಸ್, ನಮ್ಮ ಕಡೆ ಹೇಗೆಲ್ಲ ಸಂಪ್ರದಾಯದಲ್ಲಿ ತೊಂಬಿಟ್ಟಾಗಿರ್ಬೋದು, ಪ್ರಸಾದ ಮತ್ತು ಇದಾಗಿರ್ಬೋದು, ಕಾಯಿ ಒಡ್ಸೋದಾಗಿರ್ಬೋದು ನೋಡಿ, ಹೂವು ಆಗಿರ್ಬೋದು, ಎಲ್ಲ ಹಾಕ್ತಾರೆ ನೋಡಿ ನಮ್ಮ ದೇವಿಗೆ. ಮತ್ತು ಪ್ರಸಾದ ಮೊಸರನ್ನ ಆಗಿರ್ಬೋದು, ಬೆಲ್ದನ ಆಗಿರ್ಬೋದು, ಎಲ್ಲ ನೋಡಿ ಹಾಕ್ತಾರೆ. ಅದನ್ನೇ ಒಂದು ಪ್ರಸಾದ ಮಾಡ್ತಾರೆ ನೋಡಿ. ಇದೊಂದು ನಾವು ನಮ್ಮ ಒಂದು ರೀತಿ ಸಂಪ್ರದಾಯ ಅಂತ ಹೇಳ್ತೇನೆ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ ಹೇಗೆಲ್ಲ ನಡೀತಾ ಇದೆ. ಹೂವು ಹಾಕ್ತಾರೆ, ಕಾಯಿ ಒಡಿಸ್ತಾರೆ ನೋಡಿ. ಇಲ್ಲಿ ಕಾಯಿ ಹೊಡಿತಾ ಇದಾರೆ, ಓಕೆನಾ. ಹಣ್ಣೊಂದು ಪೂಜೆ ಮಾಡ್ತಾರೆ ನೋಡಿ, ಕಾಯಿ ಹೊಡೆದು. ನೋಡ್ತಾ ಇದ್ರಲ್ಲ ಹೀಗೆಲ್ಲ ಕಾಯಿ ಹೊಡೆದು ಅಲ್ಲೇ ಪೂಜೆ ಮಾಡ್ತಾರೆ ನೋಡಿ. ಕಾಯಿ ಹೊಡೆದು ತೊಂಬಿಟ್ಟ ಆರತಿ ಎಲ್ಲ ಎತ್ತಿ ಮಾಡ್ತಾ ಇರೋಂಥ ಇದೊಂದು ವಿಡಿಯೋ ನಮ್ಮ ಸಂಪ್ರದಾಯದಲ್ಲಿ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ ಹೇಗೆಲ್ಲ ಮಾಡ್ತಾ ಇದಾರೆ ಅನ್ನೋದು.
ನೋಡಿ ಫ್ರೆಂಡ್ಸ್, ಹೇಗೆಲ್ಲ ನಡೀತಾ ಇದೆ. ಈ ರೀತಿ ನಮ್ಮ ಕಡೆ ನಡೆಯುತ್ತೆ ನೋಡಿ. ಎಳ್ನೀರು ತೀರ್ಥ ಹಾಕ್ತಾ ಇದಾರೆ. ಎಳ್ನೀರು ತೀರ್ಥ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲ ಎಣ್ಣೆ ನೋಡಿ, ಎಣ್ಣೆಗಳು ಹಾಕ್ತಾ ಇದಾರೆ. ದೇವ್ರ ದೀಪಕ್ಕೆ ಎಣ್ಣೆಗಳು ಹಾಕ್ತಾರೆ ನೋಡಿ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ ಹೇಗೆಲ್ಲ ಇದು ಮಾಡ್ತಾರೆ. ಎಣ್ಣೆ ದೀಪ ಆಗಿರ್ಬೋದು, ಕಾಯಿ ಒಡೆಯೋದಾಗಿರ್ಬೋದು, ಮತ್ತೆ ತಂಬಿಟ್ಟು ಪ್ರಸಾದ ಕೊಡೋದಾಗಿರ್ಬೋದು, ಎಲ್ಲ ಸಂಪ್ರದಾಯ ನಮ್ಮಲ್ಲೇ ನಡೆಯುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ ಹೇಗೆಲ್ಲ ನಡೆದಿದೆ ಅನ್ನೋದು. ನೋಡಿ ಫ್ರೆಂಡ್ಸ್, ಹೂವಾಗಿರ್ಬೋದು, ಹಣ್ಣಾಗಿರ್ಬೋದು, ನೋಡ್ತಾ ಇದ್ರಲ್ಲ, ಎಲ್ಲ ಎತ್ಕೊಂಡು ಹೋಗ್ತಾರೆ ನೋಡಿ. ಎಲ್ಲ ನಮ್ಮ ಚಾಮುಂಡೇಶ್ವರಿ ತಾಯಿಗೆ ಹಾಕ್ತಾರೆ, ಓಕೆನಾ? ಎಲ್ಲರೂ ಹಾಕ್ತಾರೆ, ಸಾಲಾಗಿ ನಿಂತಾರ ನೋಡಿ. ನೋಡಿ ಎಷ್ಟೆಲ್ಲ ಇದು ಮಾಡ್ತಿದಾರೆ, ಕಾಯಿ ಹೊಡ್ಕೊಂಡಾಗಿರ್ಬೋದು, ಎಷ್ಟೆಲ್ಲ ಚೆನ್ನಾಗಿ ಕಾಣುತ್ತೆ ಅಲ್ವಾ ಫ್ರೆಂಡ್ಸ್. ನಾನು ವಿಡಿಯೋ ಮಾಡೋಕ್ಕೆ ಇಷ್ಟೇ ಸಾಧ್ಯ ಅಂತ ಹೇಳ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್, ಓಕೆನಾ? ನೋಡೋಣ ಫ್ರೆಂಡ್ಸ್ ಹೇಗೆಲ್ಲ ವಿಡಿಯೋ ಮಾಡಿದೆ ಅಂತ ನಾನು. ಎಲ್ಲ ಕಡೆ ಮನೆಯಿಂದ ಆರತಿ, ಮಂಗಳಾರತಿ ಎಲ್ಲ ನೋಡಿ ಸಾಲಾಗಿ ಬಂದಿದ್ರಿಂದ, ಮತ್ತೆ ಮನೆಯಿಂದ ನೋಡಿ ದೇವಸ್ಥಾನಕ್ಕೆ ಬಂದಿರೋದು, ಮತ್ತೆ ತಂಬಿಟ್ಟಾರತಿ ಎಲ್ಲ ವಿಡಿಯೋಗಳು ಮಾಡ್ತೀನಿ ನೋಡಿ. ನಮ್ಮ ಫ್ರೆಂಡ್ ಎಲ್ಲ ನಿಂತಿದ್ದಾರೆ ನೋಡಿ, ಓಕೆನಾ? ನೋಡಿ ಎಲ್ಲರೂ ಹಾಯ್ ಅಂತ ಮಾಡ್ತಿದ್ರು, ಎಲ್ಲರೂ ಬಾಯ್ ಬಾಯ್. ನೋಡ್ತಾ ಇದ್ರಲ್ಲ, ಇಷ್ಟೆಲ್ಲ ವಿಡಿಯೋ ಮಾಡಿ ನೋಡಿ. ನಮ್ಮ ಫ್ರೆಂಡ್ಸ್ ಎಷ್ಟು ಎಷ್ಟೆಲ್ಲ ಸಿಕ್ಕಿದ್ದಾರೆ ನಮ್ಮ ಊರವರು. ತುಂಬ ಎಲ್ಲರೂ ಬೆಂಗಳೂರು ಮತ್ತು ಮೈಸೂರು ಎಲ್ಲ ಸಿಟಿಗಳಲ್ಲಿ ನೋಡಿ ಕೆಲಸ ಮಾಡ್ಕೊಂಡು ನೋಡಿ. ಆ ವರ್ಷಕ್ಕೊಂದ್ಸಲ ಹಬ್ಬ ಅನ್ನೋದು ಇದೇ ರೀತಿ ಸೇರೋದು ನೋಡಿ ನಮ್ಮ ಕಡೆ ಎಲ್ಲ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಒಂದು ವಿಡಿಯೋ ಮಾಡಿ ಅಂತಂದ್ರೆ ಅದಕ್ಕೋಸ್ಕರ ನಮ್ಮ ಫ್ರೆಂಡ್ಸ್ಗೋಸ್ಕರ ಎಲ್ಲರೂ ವಿಡಿಯೋ ಮಾಡ್ತೀನಿ. ನಮಗೂ ಮತ್ತೆ ಸಬ್ಸ್ಕ್ರೈಬ್ ಎಲ್ಲ ಆಗಿದ್ದಾರೆ, ಮತ್ತೆ ವಿಡಿಯೋವನ್ನು ವಾಚ್ ಮಾಡ್ತಾ ಇದ್ದಾರೆ ನೋಡಿ, ಓಕೆನಾ ಫ್ರೆಂಡ್ಸ್? ಎಲ್ಲರೂ ಬಾಯ್ ಬಾಯ್ ಮಾಡಿ. ಬಾಯ್ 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 ಬಾಯ್.